ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಉದ್ಯೋಗ ಎಕ್ಸ್ಪ್ರೆಸ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಐದರಿಂದ ಆರು ಪೋಸ್ಟ್ಗಳು ಬೆಂಗಳೂರು, ಮಂಗಳೂರು, ಉಡುಪಿ, ಕುಂದಾಪುರ, ಮಣಿಪಾಲ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಕು. ಚಾನೆಲ್ಗೆ ಹೊಸಬರಾದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಇದರಲ್ಲಿ ನಿಮಗೆ ದೂರವಾಣಿ ಸಂಖ್ಯೆಯನ್ನು ಕೊಡ್ತೇನೆ, ನೀವು ನೇರವಾಗಿ ಸಂಪರ್ಕಿಸಬಹುದು. ಮತ್ತು ನಿಮಗೆ ಅಡ್ರೆಸ್ ವಿಳಾಸನೂ ಬೇಕಾದರೆ ನೀವು ನಮ್ಮ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ಬಂದ್ರೆ ಸಂಪೂರ್ಣ ಮಾಹಿತಿನ ಪಡೆದುಕೋಬಹುದು. ವಿಡಿಯೋ ಇಷ್ಟವಾದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಮೊದಲನೇದಾಗಿ ನಿಮಗೆ ರಾಜಸನ್ ಕಂಪನಿ ಔಷಧಿ ಪ್ಯಾಕಿಂಗ್ ಕೆಲಸ ಫ್ರೀ ಜಾಬ್ ಆಗಿರುತ್ತದೆ. ಯಾವುದೇ ರೀತಿಯ ಶುಲ್ಕಗಳನ್ನು ಕೊಡದೆ ನೀವು ಇಲ್ಲಿ ಕೆಲಸನ ಗಿಟ್ಟಿಸ್ಕೋಬಹುದು. ಹೆಸರು ರಾಜಸನ್ ಪ್ರೈವೇಟ್ ಲಿಮಿಟೆಡ್, ಹುದ್ದೆ ಹೆಸರು ಮೆಡಿಸಿನ್ ಪಿಕ್ಕಿಂಗ್ ಮತ್ತೆ ಪ್ಯಾಕಿಂಗ್ ಮಾಡುವಂತ ಕೆಲಸ. ಓಕೆ, ಇದರಲ್ಲಿ ನಿಮಗೆ ಡೇ ಮತ್ತು ನೈಟು ಎರಡು ಶಿಫ್ಟ್ ಕೂಡ ಇಲ್ಲಿ ಕೆಲಸ ಇರುತ್ತೆ. ನೀವು ದೂರದ ಊರಿನವರಾದ್ರೆ ನೀವು ಹೋಗಿ ಬೆಂಗಳೂರಿನಲ್ಲಿ ನೀವು ಸ್ಟೇ ಆಗುವುದಾದರೆ ನಿಮಗೆ ಅಲ್ಲಿ ನೈಟು ಅಂದ್ರೆ ನಿಮಗೆ ಊಟ, ವಸತಿ ಸೌಲಭ್ಯ ಎರಡನ್ನೂ ಕೊಡ್ತಾರೆ. ಹಾಗಾಗಿ ನೀವು ಅಲ್ಲಿ ಸ್ಟೇ ಆಗಿ ನೀವು ಇದು ಮಾಡ್ಕೋಬಹುದು. ಓಕೆ, ನೈಟ್ ಶಿಫ್ಟ್ ಅಲ್ಲಿ ಕೆಲಸ ಮಾಡೋದಾದ್ರೆ ನಿಮಗೆ ಸ್ಯಾಲರಿ ಪ್ಯಾಕೇಜು ಎರಡು ಸಾವಿರ ಹೆಚ್ಚು ಸ್ಯಾಲರಿ ಕೊಡಲಾಗುತ್ತೆ. ಡೇ ಶಿಫ್ಟ್ ಅಲ್ಲಿ ಕೆಲಸ ಮಾಡೋದಾದ್ರೆ ನಿಮ್ಗೆ ಎರಡು ಸಾವಿರ ಕಡಿಮೆ ಕೊಡಲಾಗುತ್ತೆ. ಮತ್ತೆ ನಿಮ್ಗೆ P F, E S I, ಬೋನಸ್ಗಳು ಎಲ್ಲನೂ ಇಲ್ಲಿ ಕೊಡಲಾಗುತ್ತೆ. ಓಕೆ, ಇಲ್ಲಿ ಸಮಯವನ್ನು ನಾ ಹೇಳ್ತೀನಿ. ಬೆಳಿಗ್ಗೆ ಎಂಟು ಮೂವತ್ತರಿಂದ ಸಂಜೆ ಆರು ಮೂವತ್ತರ ತನಕ ನೀವು ಡೇ ಶಿಫ್ಟ್ ಅಲ್ಲಿ ನೀವು ಕೆಲಸ ಮಾಡ್ಕೋಬಹುದು. ಓಕೆ, ಸರಿ. ಹಾಗಾದ್ರೆ ನೀವು ನೈಟ್ ಶಿಫ್ಟ್ ಅಲ್ಲಿ ಕೆಲಸ ಮಾಡಿದ್ರೆ ರಾತ್ರಿ ಹತ್ತು ಗಂಟೆಯಿಂದ ಬೆಳಿಗ್ಗೆ ಎಂಟು ಗಂಟೆ ತನಕ ನೀವು ಕೆಲಸ ಮಾಡಬೇಕಾಗುತ್ತೆ. ಶೈಕ್ಷಣಿಕ ಅರ್ಹತೆ ನೀವು ಕನಿಷ್ಠ ಹತ್ತನೇ ತರಗತಿ ಪಾಸಾದ್ರೆ ಸಾಕು, ನೀವು ಇಲ್ಲಿ ಕೆಲಸ ಇದ್ ಮಾಡ್ಕೋಬಹುದು. ಓಕೆ, ನಿಮಗೆ ಡೇ ಶಿಫ್ಟ್ ಬೇಕಾದ್ರೆ ನಿಮಗೆ ಹದಿನಾಲ್ಕು ಸಾವಿರ ಸಂಬಳ ಮತ್ತೆ E S I, P F, incentive ಮತ್ತೆ ದಿನದ ಶಿಫ್ಟ್ ಅಲ್ಲಿ ನಿಮಗೆ ನೈಟ್ ಶಿಫ್ಟ್ ಕೆಲಸ ಮಾಡಿದ್ರೆ ಹದಿನಾರು ಸಾವಿರ ಸಂಬಳ ಕೊಡಲಾಗುತ್ತೆ. ಊಟ, ವಸತಿ ಎರಡು ಕೂಡ ಸವಲತ್ತು ನಿಮ್ಗೆ ಇಲ್ಲಿ ಕೊಡಲಾಗುತ್ತೆ. ಇಲ್ಲಿ ಮೇಲ್ ಮತ್ತೆ ಫಿಮೇಲ್ ಇಬ್ರು ಕೂಡ ಕೆಲಸನ ಪಡೆದುಕೋಬಹುದು. ಓಕೆ, ಅಡ್ರೆಸ್ ನಿಮ್ಗೆ ಮೈಸೂರು ರಸ್ತೆ, ಸ್ಯಾಟಲೈಟ್, ಬೆಂಗಳೂರು. ಓಕೆ, ಇಂಟರ್ವ್ಯೂ ಸಮಯ ಪ್ರತಿದಿನ ನಿಮಗೆ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಇಂಟರ್ವ್ಯೂನ ತೆಗೆದುಕೊಳ್ಳಲಾಗುತ್ತೆ. ಓಕೆ, ಒಂದು ವೇಳೆ ನೀವು ನೇರವಾಗಿ ಸಂಪರ್ಕಿಸುವುದಾದ್ರೆ ನಿಮಗೆ ದೂರವಾಣಿ ಸಂಖ್ಯೆನ ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಎಂಟು ಎಂಟು ಆರು ಸೊನ್ನೆ ನಾಲ್ಕು ಸೊನ್ನೆ ಒಂದು ಮೂರು ಒಂದು ಈ ನಂಬರ್ಗೆ ನಿಮ್ಮ ಸಿ ವಿಯನ್ನು ಕಳಿಸ್ಬೋದು. ಇಲ್ಲ ನೀವು ನೇರವಾಗಿ ವಿಸಿಟ್ ಮಾಡ್ಬೋದು. ನಿಮಗೆ ನಾನು ಅಡ್ರೆಸ್ ಅನ್ನು ಕೂಡ ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಶುಲ್ಕಗಳಿಲ್ಲ, ಮಿಡ್ಲ್ ಮ್ಯಾನ್ ಇಲ್ಲದೆ ನೀವು ನೇರವಾಗಿ ಕೆಲಸನ ಗಿಟ್ಟಿಸ್ಕೋಬಹುದು. ಮೇಲ್ ಮತ್ತು ಫಿಮೇಲ್ ಇಬ್ರು ಕೂಡ ಕೆಲಸನ ಇದು ಮಾಡ್ಕೋಬಹುದು. ಓಕೆ, ಸರಿ. ಓಕೆ, ನೀವು ಒಂದನೇ ಪೋಸ್ಟ್ ಅನ್ನ ಹೇಳಿದ್ದೀನಿ. ಈಗ ಎರಡನೇ ಪೋಸ್ಟು ನಿಮಗೆ ಸಿಲಾರಿಸ್ ಇನ್ಫಾರ್ಮೇಶನ್ ಪ್ರೈವೇಟ್ ಲಿಮಿಟೆಡ್. ಇದು ಕಂಪನಿ ಹೆಸರು ಸಿಲಾರಿಸ್ ಇನ್ಫಾರ್ಮೇಶನ್ ಪ್ರೈವೇಟ್ ಲಿಮಿಟೆಡ್. ಹುದ್ದೆ ಹೆಸರು sales executive, inside sales adviser, baby care ಉತ್ಪನ್ನಗಳನ್ನು ಮಾರಾಟ ಮಾಡುವಂಥದ್ದು. ಇದು ಮೇಲು ಫಿಮೇಲ್ ಇಬ್ರು ಕೂಡ ಪರವಾಗಿಲ್ಲ, ಇಲ್ಲಿ ಕೆಲಸನ ಇದು ಮಾಡ್ಕೋಬಹುದು. ಆದರೆ ಫಿಮೇಲ್ಗಳಿಗೆ ತುಂಬಾ ಆದ್ಯತೆ ಕೊಡ್ತಿದ್ದಾರೆ ಮತ್ತೆ ಮದುವೆ ಆದಂತ ಯುವತಿಯರಿಗೂ ಇನ್ನು ಒಳ್ಳೆಯ ಆದ್ಯತೆ ಕೊಡ್ತಿದ್ದಾರೆ.
ಸರಿ, ಕೆಲಸ ಇದು ಬೆಂಗಳೂರು ನಗರದಲ್ಲಾಗಿರುತ್ತದೆ. ಕೆಲಸದ ನಿಮಗೆ ಸ್ಯಾಲರಿ ಎಕ್ಸ್ಪೀರಿಯನ್ಸ್ ಇದ್ರೆ ಇಪ್ಪತ್ತ ಎರಡು ಸಾವಿರಕ್ಕೆ ಹೆಚ್ಚು ಸ್ಯಾಲರಿ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೂ ಹದಿನೇಳು ಸಾವಿರ ಸಂಬಳ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಮತ್ತೆ ಕೆಲಸದ ಸಮಯ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಏಳು ಮೂವತ್ತರ ತನಕ ಅಂತ ಹೇಳಿದ್ದಾರೆ. ಜಾಸ್ತಿ ಆದ್ರೆ ನಿಮಗೆ ಓವರ್ ಟೈಮ್ ಎಲ್ಲ ಸಿಗುವಂತ ಸಾಧ್ಯತೆ ಇದೆ. ಭಾಷೆಗಳು ನಿಮಗೆ ಸ್ಥಳೀಯ ಭಾಷೆ ಇಂಗ್ಲಿಷು, ಕನ್ನಡ, ಹಿಂದಿ, ತುಳು, ತಮಿಳು ಹೀಗೆ ಗೊತ್ತಿದ್ರೆ ನಿಮಗೆ ತುಂಬಾ ಒಳ್ಳೆಯದು. ಓಕೆ, ಮತ್ತೆ ಫ್ರೆಶರ್ಸ್ಗಳು ಪರವಾಗಿಲ್ಲ, ಇದು ಮಾಡ್ಕೋಬಹುದು. ಸರಿ, ದೂರವಾಣಿ ಸಂಖ್ಯೆನ ಕೊಡ್ತೀನಿ, ವಾಟ್ಸಪ್ ಮುಖಾಂತರ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಆರು ಮೂರು ಆರು ಒಂಬತ್ತು ಸೊನ್ನೆ ಎಂಟು ಒಂಬತ್ತು ಒಂದು ಏಳು ಎರಡು ಈ ನಂಬರನ್ನು ಸಂಪರ್ಕಿಸಬಹುದು. ಓಕೆ, ತಕ್ಷಣವೇ ಜಾಯಿನ್ ಆಗೋದಾದ್ರೆ ನೀವು ನೇರವಾಗಿ ವಿಸಿಟ್ ಮಾಡೋದಾದ್ರೆ ಅಡ್ರೆಸ್ ಅನ್ನು ನೋಟ್ ಮಾಡ್ಕೊಳ್ಳಿ. ಮರತ ಅಲ್ಲಿ ಸ್ಪೈಸ್ ಗಾರ್ಡನ್ ಸಿಲಾರಿಸ್ ಕಚೇರಿಗೆ ನೀವು ನೇರವಾಗಿ ಭೇಟಿ ಮಾಡಬಹುದು. ಓಕೆ, ಮೂರನೇ ಉದ್ಯೋಗ ನಿಮಗೆ ಮೊದಲನೇ ಉದ್ಯೋಗ ಹೇಳಿದ್ದೀನಿ, ಎರಡನೇ ಉದ್ಯೋಗದ ಬಗ್ಗೆ ಮಾಹಿತಿನ ಕೊಟ್ಟಾಯ್ತು. ಮೂರನೇ ಉದ್ಯೋಗ ಮಂಗಳೂರು ನಗರದಲ್ಲಿ hiring in Mangaluru Pit Stop Motors. Okay, Thokkottu Mangaluru ನಗರದಲ್ಲಾಗಿರುತ್ತದೆ. Marketing executive male, vehicle delivery executive male, mechanic male, truck driver male, helper male ಎಲ್ಲನೂ ಮೇಲು ಬೇಕಾಗಿದ್ದಾರೆ ಇಲ್ಲಿ. ಓಕೆ, ಸ್ಯಾಲ್ರಿ ಒಳ್ಳೆ ಪ್ಯಾಕೇಜ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬೋನಸ್ಸು, ಇ ಎಸ್ I, incentive ಎಲ್ಲನೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಸಿ ವಿ ನಿಮ್ಮ ಇದನ್ನ ಕಳಿಸ್ಬೇಕು. ನಂಬರ್ ನೋಟ್ ಮಾಡ್ಕೊಳ್ಳಿ, ಏಳು ಎರಡು ಸೊನ್ನೆ ನಾಲ್ಕು ಒಂದು ಆರು ಆರು ಎಂಟು ಒಂದು ಮೂರು ಈ ನಂಬರನ್ನು ಸಂಪರ್ಕಿಸಬಹುದು. ಓಕೆ, ಹಾಗೆ ನಾಲ್ಕನೇ post on tech infinite services hub, Pumpwell, Mangaluru. Okay, Mangaluru ನಗರದ ಪಂಪ್ವೆಲ್ ಅಲ್ಲಿ. ಓಕೆ, ಎಕ್ಸ್ಪೀರಿಯನ್ಸ್ ಇರಬೇಕು ಎಲೆಕ್ಟ್ರಿಷಿಯನು, ಎಕ್ಸ್ಪೀರಿಯನ್ಸ್ ಪ್ಲಂಬರ್ ಬೇಕು, ಮತ್ತೆ ಎಲೆಕ್ಟ್ರಿಷಿಯನ್ ಹೆಲ್ಪರ್ ಬೇಕು, ಪ್ಲಂಬರ್ ಹೆಲ್ಪರ್ ಬೇಕು. Okay, accommodation will be provided, fuel allowance provided. ನಿಮ್ಮ ಹತ್ರ ಗಾಡಿ ಇದ್ರೆ ಅದಕ್ಕೆ ಫ್ಯೂಲ್ ಕೂಡ ಕೊಡ್ತಾರೆ, ಮತ್ತೆ ಒಳ್ಳೆ ಸ್ಯಾಲ್ರಿ ಕೊಡ್ತಾರೆ, ಮತ್ತೆ ನಿಮಗೆ ಇಲ್ಲಿ ಫ್ರೀ ಇಂಟರ್ನೆಟ್ ಕೂಡ ಇದೆ, ಮತ್ತೆ ಊಟನೂ ಕೊಡ್ತಿದ್ದಾರೆ. ಸರಿ, ನಿಮಗೆ ಜಾಯಿನ್ ಆಗ್ಲಿಕ್ಕೆ ಇಷ್ಟ ಇದ್ರೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಏಳು ಎರಡು ಸೊನ್ನೆ ನಾಲ್ಕು ಒಂದು ಆರು ಆರು ಎಂಟು ಒಂದು ಮೂರು ಈ ನಂಬರ್ಗೆ ಸಂಪರ್ಕಿಸಿ. ಓಕೆ, ಹಾಗೆ ಇನ್ನೊಂದು F C I M N C company Bengaluru, electronics and electrical company ಹೆಸರು F C I M N C company, ಸ್ಥಳ ಬೆಂಗಳೂರು ನಗರದಲ್ಲಿ. ಹುದ್ದೆ ಹೆಸರು quality checking, electrical maintenance, testing. ಅರ್ಹತೆಗಳು ಹತ್ತನೇ ತರಗತಿ ಪಾಸು ಮತ್ತು degree, B Tech, diploma, I T I ಆದರೂ ಕೂಡ ನೀವು ಇಲ್ಲಿ ಇದು ಮಾಡ್ಕೋಬಹುದು. ಓಕೆ, ಶಿಫ್ಟ್ ಸಮಯ ಬೆಳಿಗ್ಗೆ ಏಳು ಮೂವತ್ತರಿಂದ ಸಂಜೆ ಮೂರು ಮೂರು ತ್ರೀ ಪಿ ಎಮ್, ಮತ್ತೆ ಇನ್ನೊಂದು ಶಿಫ್ಟ್ ಎಂಟು ಮೂವತ್ತರಿಂದ ಐದು ಪಿ ಎಮ್, ಇನ್ನೊಂದು ನಾಲ್ಕು ಪಿ ಎಮ್ ಇಂದ ಹನ್ನೊಂದು ಪಿ ಎಮ್, ಮತ್ತೊಂದು ಹನ್ನೊಂದು ಪಿ ಎಂ ಇಂದ ಏಳು ಪಿ ಎಮ್. ಅಂದ್ರೆ ರೊಟೇಷನಲ್ ಶಿಫ್ಟ್ಗಳು ನಿಮಗೆ ತುಂಬಾ ಶಿಫ್ಟ್ಗಳಿವೆ, ನೀವು ನೋಡ್ಕೊಂಡು ಇದರಲ್ಲಿ ಜಾಯ್ನ್ ಆಗ್ಬೋದು.
ಸ್ಯಾಲರಿ I T I ಆದವರಿಗೆ ಹತ್ತೊಂಬತ್ತು ಸಾವಿರ, ಡಿಪ್ಲೊಮಾ ಆದವರಿಗೆ ಇಪ್ಪತ್ತ ಒಂದು ಸಾವಿರದಿಂದ ಇಪ್ಪತ್ತೈದು ಸಾವಿರ, ಡಿಗ್ರಿ ಆದರೆ ಹತ್ತೊಂಬತ್ತು ಸಾವಿರದಿಂದ ಇಪ್ಪತ್ತ ಎರಡು ಸಾವಿರ, ಹತ್ತನೇ ತರಗತಿ ಪಾಸ್ ಆದರೆ ಹದಿನೆಂಟು ಸಾವಿರದ ಐನೂರು. ಓಕೆ, ಸ್ಯಾಲರಿ ಪ್ಯಾಕೇಜ್ ಎಲ್ಲ ನಿಮ್ಮ ಕ್ವಾಲಿಫಿಕೇಶನ್ ವೈಸ್ ಇಲ್ಲಿ ಸ್ಯಾಲರಿ ಪ್ಯಾಕೇಜ್ ಕೊಡ್ತಿದ್ದಾರೆ. ಓಕೆ, ಒಟ್ಟು ಹುದ್ದೆಗಳು ಇಲ್ಲಿ ಐನೂರು ಹುದ್ದೆಗಳು. ವಯಸ್ಸಿನ ಮಿತಿ ಹದಿನೆಂಟರಿಂದ ಮೂವತ್ತ ಎರಡು. ಮತ್ತೆ ಲಾಭಗಳು ನಿಮಗೆ ಡ್ಯೂಟಿ ಅವಧಿ ಹೇಳಿದ್ದೀನಿ ಎಂಟು ಗಂಟೆ, ಮತ್ತೆ ಓ ಟಿ, ಮತ್ತೆ ನಿಮಗೆ ಒನ್ ನೂರ ಐವತ್ತು ಎಂಟು ಗಂಟೆ ಡ್ಯೂಟಿ ಅಂತ ಕೊಟ್ಟಿದ್ದಾರೆ. ಹಾಗೆ ನೀವು ಒಂದು ಗಂಟೆ ಎಷ್ಟೇ ಕೆಲಸ ಮಾಡಿದ್ರೆ ಗಂಟೆಗೆ ನೂರ ಐವತ್ತು ರೂಪಾಯಿ ತನಕ ಪೇ ಮಾಡ್ತೇನೆ ಅಂತ ಹೇಳಿದ್ದಾರೆ ಪರ್ ಡೇ ಗಂಟೆಗೆ. ಓಕೆ, ಲಾಭಗಳು E S I, F P F, ವಾರ್ಷಿಕ ಬೋನಸ್ಸು, ವಾರ್ಷಿಕ ಇನ್ಕ್ರಿಮೆಂಟು ಎಲ್ಲನೂ ಇದೆ. ರಜೆಗಳಿದೆ, ವಾರದ ಭಾನುವಾರ ಮತ್ತೆ ಸರ್ಕಾರಿ ರಜೆಗಳು ಕೂಡ ಕೊಡಲಾಗುತ್ತೆ. ಸೌಲಭ್ಯ ರೂಮ್ ಮತ್ತೆ ಮೂರು ಮೂರು ಟೈಮ್ ನಿಮಗೆ ಫುಡ್ ಕೊಡ್ತಾರೆ. ನೀವು ಸ್ಟೇ ಆಗ್ಬೋದು ಬೆಂಗಳೂರು ನಗರದಲ್ಲಿ. ನೀವು ದೂರದವರಾದ್ರೆ ನಿಮಗೆ ಫುಡ್ ಮತ್ತೆ ರೂಮ್ ಎರಡು ಕೊಡ್ತಿದ್ದಾರೆ. ಹಾಗಾಗಿ ಸ್ಟೇ ಆಗಿ ಕೆಲಸ ಮಾಡ್ಕೋಬಹುದು. ಓಕೆ, ನಿಮ್ಗೆ ಇಲ್ಲಿ ಯಾವುದೇ ರೀತಿಯ ಡೌಟ್ ಇದ್ರೂ ಕೂಡ ಕಮೆಂಟ್ ಅಲ್ಲಿ ಬಂದು ಕಮೆಂಟ್ ಮಾಡಿ, ನಾನು ನಿಮ್ಗೆ ಆನ್ಸರ್ ಮಾಡ್ತೇನೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಈ ತರದ ಮೋಟಿವೇಶನ್ ವಿಡಿಯೋ ಮಾಡ್ಲಿಕ್ಕೆ ನೀವು ಒಂದು ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಮಾಡೋದ್ರಿಂದ ನಿಮಗೆ ಮೋಟಿವೇಶನ್ ನಮಗೆ ಸಿಗೋದ್ರಿಂದ ನಾವು ನಿಮಗೆ ಈ ತರದ ವಿಡಿಯೋನ ಮಾಡ್ತಾ ಇರ್ತೀವಿ. ನಿಮಗೆ ನಂಬರ್ ಕರೆಕ್ಟಾಗಿ ಗೊತ್ತಿಲ್ಲ ಅಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ವಿಸಿಟ್ ಮಾಡಿ. ಓಕೆ, ಹಾಗೆ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಓಕೆ, ಬೆಂಗಳೂರು, ಮಂಗಳೂರು, ಮಣಿಪಾಲ, ಕುಂದಾಪುರ ಉದ್ಯೋಗಗಳ ಬಗ್ಗೆ ಮಾಹಿತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.